ನನಗೆ ಈಗಲೇ ಮದುವೆ ಬೇಡ ಎಂದು ಅಲವತ್ತುಕೊಂಡಳು ಬಿಂದ್ಯಾ. ಅಣ್ಣ ಮೋಹನ್ ಬಹುಧೂರ್ತ. ಅಂತೆಯೇ ಮನೆ, ತೋಟ, ಗದ್ದೆ ಕೆಲಸ ಎಲ್ಲ ತಂಗಿಯರಿಗೆ ಹೇಳ್ತಿದ್ದ. ಆದರೆ ಇಷ್ಟೆಲ್ಲ ಮಾಡಿಸಿ ಬಿಡುಗಾಸು ಕೂಡ ಕೊಡ್ತಾ ಇರಲಿಲ್ಲ. ಒಳ್ಳೆಯ ಮಾತು ಬಾಯಿ ತಪ್ಪಿ ಕೂಡ ಬರುತ್ತಿರಲಿಲ್ಲ. ಅಂತಹದರಲ್ಲಿ ತಂಗಿ ಈ ರೀತಿ ಮಾತನಾಡಿದರೆ ಅಣ್ಣ ಕೇಳ್ತಾನಾ? ಯಾಕೆ ಮದುವೆ ಬೇಡ ಎಂದು ಗದರಿಸಿದ. ಬಿಂದ್ಯಾ ಗಡಗಡನೆ ನಡುಗುತ್ತಾ, ನನಗೆ ಆ ಹುಡುಗ ಇಷ್ಟ ಆಗಲಿಲ್ಲ ಅಣ್ಣ. ನೀನು ಯಾವತ್ತಾದರೂ ಕನ್ನಡೀಲಿ ನಿನ್ನ ಮುಖ ನೋಡಿದ್ದೀಯಾ? ಅವನಿಗೆ ಏನಾಗಿದೆ ಬೇಡ ಎನ್ನಲು? ಸ್ವಲ್ಪ ನಿನಗಿಂತ ವಯಸ್ಸಾಗಿದೆ ಅಷ್ಟೆ. ಈಗ ಬಿಟ್ಟರೆ ಯಾರಾದರ ಜೊತೆ ಓಡಿ ಹೋಗ್ತೀಯಾ ಎಂದು ಮೂದಲಿಕೆ ಮಾತುಗಳನ್ನಾಡಿದನು. ಬಿಂದ್ಯಾ ನೋಡಲು ಕುರುಪಿಯೇನಲ್ಲ, ಸುಂದರವಾಗಿದ್ದಳು. ಹಾಗೆ ಅವಳ ಮನಸ್ಸು ಕೂಡ ಹೂವಿನಂತೆ ಕೋಮಲವಾಗಿತ್ತು. ಬಿಂದ್ಯಾ ಸೋತ ಮುಖ ಹೊತ್ತು ಒಳಹೊಕ್ಕಳು. ಅಪ್ಪ ತೀರಿಕೊಂಡು ಎರಡು ವರ್ಷಗಳೇ ಕಳೆದಿದ್ದವು. ಅಮ್ಮ ಇದ್ದರೂ ಅವರ ಬಳಿ ಹೇಳಿ ಪ್ರಯೋಜನವಾಗಲಿಲ್ಲ. ಅಮ್ಮ ತಮ್ಮ ಹಿರಿ ಸೊಸೆಯ ಭಯದಿಂದ ಬಂದಿಯಾಗಿ ತಮ್ಮ ಪಾಡಿಗೆ ಇದ್ದು ಬಿಡುತ್ತಿದ್ದರು. ಅಪ್ಪ ಬದುಕಿರುವಾಗಲೇ ರಂಪಾಟ ಮಾಡಿ ಆಸ್ತಿಯನ್ನು ಕೇಳಿ ತನ್ನ ಹೆಸರಿಗೆ ಬರೆಸಿಕೊಂಡಿದ್ದನು ಈ ಮೋಹನ್. ಅಂದಿನಿಂದ ಮನೆಯ ಜವಾಬ್ದಾರಿಯನ್ನು ಹಿರಿ ಮಗನಾದ ಇವನೇ ನಿಭಾಯಿಸುವುದು. ಹಿರಿ ಸೊಸೆ ಬಲು ಘಾಟಿ ಮಹಿಳೆ. ಅವಳು ಹೇಳಿದಂತೆ ಕೇಳುತ್ತಿದ್ದ ಮೋಹನ್. ಹಾಗಾಗಿ ಅತ್ತಿಗೆ ಬಳಿಯೂ ಹೇಳಲು ಸಾಧ್ಯವೇ ಇಲ್ಲ. ಅಕ್ಕಂದಿರು ಮದುವೆಯಾಗಿ ದೂರ ದೂರಿನಲ್ಲಿ ನೆಲೆಸಿದ್ದಾರೆ. ಇನ್ನೊಬ್ಬ ಅಣ್ಣ ಕೆಲಸದ ನಿಮಿತ್ತ ವಿದೇಶದಲ್ಲಿ ವಾಸವಾಗಿದ್ದನು. ಅವನ ಬಳಿಯೂ ತನ್ನ ಕಷ್ಟವನ್ನು ತೋಡಿಕೊಳ್ಳಲಾಗುತ್ತಿಲ್ಲ. ಯಾರ ಬಳಿಯೂ ಹೇಳಿಕೊಳ್ಳದೆ ತಡಬಡಾಯಿಸುತ್ತಿದ್ದಳು. ಅಷ್ಟರಲ್ಲಿ ಅವಳ ಸ್ನೇಹಿತೆ ಬಂದಳು. ಹೇ, ಮದುವೆ ಅಂತಲೇ ನಿನಗೆ ಹೇಗಿದ್ದಾನೆ ನಿನ್ನ ಹುಡುಗ ಎಂದು ರೇಗಿಸಲು ಶುರು ಮಾಡಿದಳು. ಯಾರಲ್ಲಿಯೂ ಹೇಳಿಕೊಳ್ಳಲಾಗದೆ ಒದ್ದಾಡುತ್ತಿದ್ದ ಬಿಂದ್ಯಾ ಅವಳ ಗೆಳತಿ ಬಂದ ಕೂಡಲೇ ಜೋರಾಗಿ ಅತ್ತು ಅವಳಲ್ಲಿ ತನ್ನ ಇಂಗಿತವನ್ನು ವ್ಯಕ್ತಪಡಿಸಿದಳು. ಅವಳ ಸ್ನೇಹಿತೆ, ನಾನೊಮ್ಮೆ ಈ ಸಲುವಾಗಿ ನಿನ್ನ ಅಣ್ಣನ ಬಳಿ ಮಾತನಾಡಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿ ಹೊರಟಳು. ಇತ್ತ ಅಣ್ಣನು ಮದುವೆಯ ಸಲುವಾಗಿ ಹುಡುಗನ ಮನೆಯವರನ್ನು ಮಾತುಕತೆಗಾಗಿ ಕರೆಸಿಕೊಳ್ಳುತ್ತಿದ್ದನು. ಆದರೂ ಅವಳು ಸ್ನೇಹಿತೆ ಮೋಹನ್ನೊಡನೆ ಮಾತನಾಡಲು ಮುಂದಾದಳು. ಮೋಹನ್ ಅವಳ ಸ್ನೇಹಿತೆಯ ಮಾತನ್ನು ಒಂದು ಕಿವಿಯಿಂದ ಕೇಳಿ ಮತ್ತೊಂದು ಕಿವಿಯಿಂದ ಬಿಟ್ಟನು. ಅವಳು ಮೋಹನ್ ಗಮನ ಕೊಡಲಿಲ್ಲವೆಂದು ತಿಳಿದು ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತಾಯ್ತಲ್ಲ ಎಂದೆನ್ನುತ್ತಾ ತನ್ನ ಮನೆಗೆ ಧಾವಿಸಿದಳು. ಇತ್ತ ಗಂಡಿನ ಕಡೆಯವರು ಮಾತುಕತೆಗಾಗಿ ಬಂದರು. ಬಿಂದ್ಯಾಗೆ ಬೇಸರ, ಭಯ ಇಮ್ಮಡಿಯಾಯಿತು. ಹುಡುಗ ತನ್ನ ತಂದೆ ತಾಯಿಯ ಜೊತೆ ಬಂದಿದ್ದನು. ಬೆರಗು ಕಂಗಳಿಂದ ಬಿಂದ್ಯಾಳನ್ನು ನೋಡತೊಡಗಿದನು. ಅವಳಿಗೋ ಕೋಪದ ಜೊತೆ ಮುಜುಗರವೂ ಆಗುತ್ತಿತ್ತು. ಹುಡುಗಿಯರೊಡನೆ ಕಾಡು ಮೇಡು ಅಲೆದು ಕುಣಿದು ಕುಪ್ಪಳಿಸುತ್ತಿದ್ದ ಬಿಂದ್ಯಾಗೆ ಅಂತೂ ವಿವಾಹ ದಿನವೂ ನಿಶ್ಚಯವಾಯಿತು. ಇಷ್ಟವಿಲ್ಲದ ಮದುವೆಗೆ ಕೊರಳೊಡ್ಡಬೇಕಾಯಿತು. ಮದುವೆಯಾದ ನಂತರ ಗಂಡನ ಮನೆಗೆ ಬಂದಳು. ಅದುವೇ ಅವಳಿಗೆ ಹೊಸ ಪ್ರಪಂಚ. ತವರಿನ ಬಂಧನವನ್ನು ಕಳಚಿ ಹೊಸ ಸಂಬಂಧಕ್ಕೆ ಹೆಜ್ಜೆ ಇಟ್ಟಳು. ತನ್ನವರ ತೊರೆದು ಮೆಟ್ಟಿದ ಮನೆಗೆ ಬೆಳಕು ಹರಿಸಲು ಪತಿಯೇ ಪರದೈವ, ಅತ್ತೆ ಮಾವನವರೇ ತಂದೆ ತಾಯಿಗಳ ಸಮಾನವೆಂದು ತಿಳಿದು ಬಲಗಾಲಿಟ್ಟು ಪ್ರವೇಶಿಸಿದಳು. ಬಂದ ಹೊಸತರಲ್ಲಿ ಅಲ್ಲಿಯ ಪದ್ಧತಿ ಅರಿವು ಅವಳಿಗೆ ಇರಲಿಲ್ಲ. ಕ್ರಮೇಣ ಕಲಿಯುತ್ತಾ ಹೋದಳು. ಪತಿ ಭಾವನೆ ಎಂಬುವುದೇ ಎಂದು ತಿಳಿಯದಷ್ಟು ನಿರ್ವಾಹಕನಾಗಿದ್ದ. ಸರಿಯಾಗಿ ಎಲ್ಲೂ ಕೆಲಸಕ್ಕೆ ಹೋಗುತ್ತಿರಲಿಲ್ಲ. ದುಡಿಮೆ ಬಹಳ ಕಷ್ಟವಾಗಿತ್ತು. ಅಪ್ಪ ಅಮ್ಮ ಅವನು ಬೇಜವಾಬ್ದಾರಿ ಮನುಷ್ಯನೆಂದು ಅಷ್ಟಾಗಿ ಪ್ರೀತಿಸುತ್ತಿರಲಿಲ್ಲ. ಆದರೂ ಮಗನಿಗೆ ಅಮ್ಮನ ಮಾತು ಎಂದರೆ ವೇದವಾಕ್ಯ. ಅಮ್ಮ ಸೊಸೆ ವರದಕ್ಷಿಣೆ ಕೊಡಲಿಲ್ಲವೆಂದು ಹಾಗೂ ತಮ್ಮ ಪದ್ಧತಿ ತಿಳಿದಿಲ್ಲವೆಂದು ಬಂದ ಗಳಿಗೆಯಿಂದ ಭಯಂಕರ ಕೋಪ. ಹೊಟ್ಟೆಯಲ್ಲಿ ದಗದಗ ಬೆಂಕಿ ಹತ್ತಿ ಉರಿಯುತ್ತಿತ್ತು. ಯಾವಾಗಲೂ ಬಿಂದ್ಯಾಳ ಮೇಲೆ ಹೌಹಾರುತ್ತಿದ್ದಳಾಕೆ. ಮಗನು ಕೂಡ ಸಹಮತ ವ್ಯಕ್ತಪಡಿಸುತ್ತಿದ್ದನು. ಹೀಗೆ ಪ್ರತಿದಿನ ಇರಲು ಬಿಂದ್ಯಾಗೆ ಮನೆ ಮುಂದೆ ರಂಗೋಲಿ ಹಾಕುತ್ತಿರುವಾಗ ಅವಳ ಮಾವ ಸೊಸೆಯನ್ನು ಕರೆದು, ಅಮ್ಮ ಬಿಂದ್ಯಾ, ನಮ್ಮನೆಯ ಮಹಾಲಕ್ಷ್ಮಿ ನೀನು. ಸಂಸಾರವನ್ನು ಸರಿಯಾದ ಪಥದಲ್ಲಿ ಸಾಗಿಸೋ ಜವಾಬ್ದಾರಿ ನಿನ್ನದು. ನಿನ್ನ ಪತಿಯನ್ನು ನೀನು ಬದಲಾಯಿಸಬೇಕು. ನಿನ್ನಿಂದ ಅದು ಸಾಧ್ಯ. ಇಗೋ ಈ ಚಂಡಿಕ ಪಾರಾಯಣ ಮಾಡಿದ ಅಮ್ಮನವರ ಪ್ರಸಾದ, ಎಲ್ಲ ಒಳ್ಳೆಯದಾಗುತ್ತದೆ ಎಂದು ಆಶೀರ್ವದಿಸಿದರು. ಬಿಂದ್ಯಾ ತನ್ನ ಮಾವ ಕೊಟ್ಟ ಪ್ರಸಾದವನ್ನು ತನ್ನ ಕೋಣೆಯ ದೇವರ ಫೋಟೋವಿನ ಹಿಂದೆ ಇಟ್ಟಳು. ಅಷ್ಟರಲ್ಲಿ ಅವಳ ಆಪ್ತ ಸ್ನೇಹಿತೆ ಬಂದಳು. ಅವಳನ್ನು ನೋಡಿ ಹಾಲು ಕುಡಿದಷ್ಟು ಸಂತಸವಾಯಿತು ಬಿಂದ್ಯಾಗೆ. ಕಾಫಿ ತಿಂಡಿ ಕೊಟ್ಟು ಉಪಚರಿಸಿದಳು. ಅತ್ತೆಯ ಕೆಂಗಣ್ಣು ಇವರಿಬ್ಬರನ್ನೇ ನೋಡುತ್ತಿದ್ದದನ್ನು ಇದನ್ನೆಲ್ಲ ಗಮನಿಸುತ್ತಲೇ ಇದ್ದಳು ಅವಳ ಸ್ನೇಹಿತೆ. ಬಿಂದ್ಯಾ ಅವಳ ಸ್ನೇಹಿತೆಯನ್ನು ನದಿ ತೀರಕ್ಕೆ ಕರೆದೊಯ್ದಳು. ನದಿ ದಡದಲ್ಲಿ ಕುಳಿತು ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಾ ಇಬ್ಬರು ತಮ್ಮ ತಮ್ಮ ಕಷ್ಟ ಸುಖಗಳ ಬಗ್ಗೆ ಮಾತನಾಡತೊಡಗಿದರು. ನೋಡು ಬಿಂದ್ಯಾ, ನಮ್ಮ ಯಜಮಾನರ ಆಫೀಸಿನಲ್ಲಿ ನಿನ್ನ ಗಂಡನಿಗೆ ಕೆಲಸ ಕೊಡಿಸುವಂತೆ ಮಾತನಾಡುತ್ತೇನೆ. ಆದರೆ ನಿನ್ನ ಗಂಡ ಒಪ್ಪುತ್ತಾರೆಯೇ? ಜವಾಬ್ದಾರಿ ವಹಿಸಿ ಕೆಲಸ ಮಾಡುವವರೇ? ಅವಳ ಸ್ನೇಹಿತೆ ಬಿಂದ್ಯಾಳ ಬಳಿ ಪ್ರಸ್ತಾಪಿಸಿದಳು. ಹೋ ಹೌದೇನೆ, ತುಂಬ ಸಹಾಯ ಆಗುತ್ತೆ ಕಣೆ, ನನ್ನ ಗಂಡನ ನಾನು ಒಪ್ಪಿಸುತ್ತೇನೆ ನುಡಿದಳು ಬಿಂದ್ಯಾ. ಆದರೆ ಅವಳ ಗಂಡನ ಬಳಿ ವಿಷಯ ತಿಳಿಸಿದಾಗ, ಅಯ್ಯೋ ಯಾರೇ ಕೆಲಸ ಮಾಡುತ್ತಾರೆ, ಬೆಳಗ್ಗೆಯಿಂದ ಸಂಜೆಯವರೆಗೂ ಅಲ್ಲೇ ಇರಬೇಕು, ಆದ್ ಅದ್ರ ಬದಲು ಮನೆಯಲ್ಲೇ ಇರೋದು ವಾಸಿ, ನಾನಂತೂ ಕೆಲಸಕ್ಕೆ ಹೋಗಲ್ಲ ಎಂದ ಮಹಾನುಭಾವ. ಬಿಂದ್ಯಾಳಿಗೆ ಕಣ್ಣಲ್ಲಿ ನೀರು ತುಂಬಿ ಬಂತು. ದಯವಿಟ್ಟು ಹಾಗನ್ನಬೇಡಿ, ಈ ಕೆಲಸನೂ ಬೇಡ ಅಂದರೆ ಭವಿಷ್ಯದ ಗತಿಯೇನು? ನನ್ನ ಸ್ನೇಹಿತೆಗೆ ಹೇಳಿಬಿಟ್ಟಿದ್ದೀನಿ ನೀವು ಕೆಲಸಕ್ಕೆ ಬರ್ತೀರಿ ಅಂತ ಎಂದು ಗೋಗರಿದಳು. ಸರಿ, ಇನ್ನೇನು ಮಾಡೋದು, ಹೋಗ್ತೀನಿ, ತಲೆ ತಿನ್ನೋದು ನಿಲ್ಲಿಸು ಬಿಂದ್ಯಾ ಕಣ್ಣೊರೆಸಿಕೊಳ್ಳುತ್ತಾ ದೇವರಿಗೆ ಕೈ ಮುಗಿದಳು. ಸ್ನೇಹಿತೆಯ, ನಮ್ಮ ಯಜಮಾನರು ನಾಳೆಯಿಂದ ಕೆಲಸಕ್ಕೆ ಬರ್ತಾರಂತೆ ಕಣೆ, ನಿನ್ನ ಗಂಡನಿಗೆ ತಿಳಿಸೆ ಎಂದು ಬಿಂದ್ಯ ಸ್ನೇಹಿತೆಯ ವಿಷಯ ತಿಳಿಸಿದಳು. ಮರುದಿನ ಬೆಳಿಗ್ಗೆ ನೋಡಿದರೆ ಆಸಾಮಿ ಪತ್ತೇನೇ ಇಲ್ಲ. ಹೋಗಿ ಪರವಾಗಿಲ್ಲ, ನನಗಿಂತ ಮುಂಚೆ ಎದ್ದು ಆಫೀಸ್ಗೆ ಹೊರಟಿದ್ದಾರೆ ಎಂದು ಆಶ್ಚರ್ಯಪಟ್ಟಳು. ಸ್ವಲ್ಪ ಹೊತ್ತಿನಲ್ಲಿ ಫೋನ್ ರಿಂಗಣಿಸಿತು. ಲೇ ಬಿಂದ್ಯಾ, ನಿನ್ನ ಗಂಡ ಬರಲೇ ಇಲ್ವಲ್ಲೇ ಆಫೀಸಿಗೆ? ಅಲ್ಲಿ ನನ್ನ ಗಂಡ ಕಾಯ್ತಾ ಇದ್ದಾರಂತೆ ಕಣೆ ಎಂದಳು ಅವಳ ಸ್ನೇಹಿತೆ. ಹೌದಾ, ಇವರು ಅಲ್ಲಿಗೆ ಬರಲಿಲ್ವಾ? ಮನೇಲೂ ಇಲ್ಲ ಕಣೆ.
ಸರಿ, ನಾನು ಇಲ್ಲೇ ಎಲ್ಲ ಹುಡುಕ್ತೀನಿ, ಆಮೇಲೆ ನಿಂಗೆ ತಿಳಿಸ್ತೀನಿ ಎಂದು ಫೋನ್ ಇಟ್ಟಳು ಬಿಂದ್ಯಾ. ಮನೆ ಸುತ್ತಮುತ್ತ ಊರಲ್ಲೆಲ್ಲ ಹುಡುಕಿದ್ದಾಯ್ತು, ಆದರೂ ಸಿಗಲಿಲ್ಲ. ಇನ್ನು ಪೊಲೀಸ್ ಕಂಪ್ಲೇಂಟ್ ಕೊಡೋದೇ ಲೇಸು ಅಂದುಕೊಳ್ಳುವಷ್ಟರಲ್ಲಿ ಆ ಭೂಪ ಪ್ರತ್ಯಕ್ಷ. ಎಲ್ಲೋಗಿದ್ರಿ? ಆಫೀಸ್ ಕಡೆ ಹೋಗ್ಲಿಲ್ವಾ? ಅಲ್ಲಿ ಅವರು ಕಾಯ್ತಾ ಇದ್ರಂತೆ ಕೇಳಿದಳು ಬಿಂದ್ಯಾ.
ನನ್ನ ಸ್ನೇಹಿತನ ಮನೆಗೆ ಹೋಗಿದ್ದೆ ಎಂದ. ಏನು ಇಸ್ಪೀಟ್ ಆಡೋಕೆ ಹೋಗಿದ್ರಾ? ಯಾಕ್ರಿ ಹೀಗೆ ಮಾಡ್ತೀರಾ? ಅನ್ಯಾಯವಾಗಿ ಸಿಕ್ಕ ಅವಕಾಶನ ಬಿಟ್ರಲ್ರಿ, ಇನ್ಯಾರು ಕೆಲಸ ಕೊಡಿಸ್ತಾರೆ ಎಂದೆನ್ನುತ್ತಾ ಜೋರಾಗಿ ಬಿಕ್ಕಿ ಬಿಕ್ಕಿ ಅತ್ತಳು. ಹೀಗೆ ಯಾವ ಕೆಲಸ ನೋಡಿದ್ರೂ ಹೋಗ್ತಾ ಇರಲಿಲ್ಲ. ಬಿಂದ್ಯಾನೆ ಬಟ್ಟೆ ಹೊಲೆದು ಅದರಲ್ಲಿ ಬಂದ ಹಣದಿಂದ ಸಂಸಾರ ತೂಗಿಸುತ್ತಿದ್ದಳು. ಜೊತೆಗೆ ಅವಳ ಮಾವ ಚಿಕ್ಕ ಅಂಗಡಿ ಇಟ್ಟುಕೊಂಡಿದ್ದರು. ವ್ಯಾಪಾರ ಮಾಡಿ ಬಂದ ಸಂಪಾದನೆಯಿಂದ ದಿನಸಿ ವಸ್ತುಗಳನ್ನು ತರುತ್ತಿದ್ದರು. ಹಾಗೆ ಎರಡು ಗುಂಟೆ ಅಡಿಕೆ ತೋಟವಿತ್ತು. ಅಡಿಕೆ ಮಾರಿದ ಹಣದಿಂದ ತಮ್ಮ ಖರ್ಚಿಗೆ ಬೇಕಾದಷ್ಟು ಉಪಯೋಗಿಸಿ ಸ್ವಲ್ಪ ಸ್ವಲ್ಪ ಕೂಡಿ ಇಡುತ್ತಿದ್ದರು. ಹೋಗಲಿ, ಅಪ್ಪನೊಡನೆ ಅಂಗಡಿ ಕೆಲಸಕ್ಕೋ ಅಥವಾ ತೋಟದ ಕೆಲಸ ಅದೂ ಇಲ್ಲ. ಹಾಗೂ ಹೀಗೂ ಜೂಜಾಡಿ ಇದ್ದ ಹಣವನ್ನೆಲ್ಲ ಖಾಲಿ ಮಾಡಿ ಬರುತ್ತಿದ್ದ. ಬಿಂದ್ಯ ನೊಂದು ಬೆಂದು ಹೋಗಿದ್ದಳು. ಎಷ್ಟೋ ಬಾರಿ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದಳು. ಮಾವನವರಿಗೆ ಕೊಟ್ಟ ಮಾತು ನೆನಪಾಗಿ ನೇಣಿಗೆ ಶರಣಾಗಲಿಲ್ಲ ಸದ್ಯ. ಅತ್ತ ತವರಿನ ಅವರ ಪ್ರೀತಿಯೂ ಇಲ್ಲ, ಇತ್ತ ಗಂಡನ ಪ್ರೀತಿಯೂ ಇಲ್ಲದಂತಿರುವ ಜೀವನ ಬಿಂದ್ಯಾದು. ಈ ಕಷ್ಟ ಸುಖಗಳ ನಡುವೆ ದಂಪತಿಗಳಿಗೆ ಒಂದು ಮಗುವಾಯಿತು. ಆ ಮಗುವನ್ನು ಸಾಕಿ ಸಲಹಬೇಕು. ಸಂಸಾರ ಹೀಗೆ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಪ್ರತಿನಿತ್ಯ ಮಾವ ಸೊಸೆ ದುಡಿದು ಸಾಗಿಸುತ್ತಿದ್ದರು. ಒಮ್ಮೆ ಅವಳ ಅತ್ತೆಗೆ ಹೊಟ್ಟೆ ನೋವು ಜೋರಾಗಿ ತಾಳಲಾರದೆ ಜ್ಞಾನ ತಪ್ಪಿ ಬಿದ್ದಳು. ಬಿಂದ್ಯ ಒಬ್ಬಳೆ ಮನೆಯಲ್ಲಿದ್ಲು. ಮಾವ ಅಂಗಡಿಗೆ ಹೋಗಿದ್ದರು. ಇವಳಿಗೆ ಏನು ಮಾಡೋದೆಂದು ತೋಚದೆ ಭಯಭೀತಳಾದಳು. ಧೃತಿಗೆಡದೆ ಧೈರ್ಯದಿಂದ ಮಗುವನ್ನು ಸೊಂಟದಲ್ಲಿ ಕೂರಿಸಿಕೊಂಡು ಅತ್ತೆಯವರನ್ನು ಆಟೋದಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋದಳು. ಅಲ್ಲಿ ದಾಖಲಾದ ಮೇಲೆ ಆಸ್ಪತ್ರೆಯಿಂದಲೇ ಪತಿಗೆ ಮಾವನವರಿಗೆ ಫೋನ್ ಮಾಡಿದಳು. ಡಾಕ್ಟರ್ಸ್ ಎಲ್ಲ ಟೆಸ್ಟ್ಗಳನ್ನು ಮಾಡುತ್ತಿದ್ದರು. ಅಷ್ಟರಲ್ಲಿ ವಿಷಯ ತಿಳಿದ ಮಾವನವರು ಮತ್ತು ಪತಿ ಬಂದರು. ಡಾಕ್ಟರ್ ಬಂದು, ನಿಮ್ಮ ಅತ್ತೆಯವರಿಗೆ ಕಿಡ್ನಿ ವೈಫಲ್ಯವಾಗಿದೆ, ಇನ್ನೂ ದಿನ ಎಣಿಸಬೇಕಷ್ಟೆ ಎಂದು ಹೇಳಿ ವೈದ್ಯಕೀಯ ಕೊಠಡಿಯ ಒಳಗೆ ನಡೆದರು. ಮನೆಯವರಿಗೆ ದಿಕ್ಕೆ ತೋಚದಂತಾಯಿತು. ಪತಿ ಮಾವನವರು ಆಚೆ ಕುಳಿತಿದ್ದಾಗ ಬಿಂದ್ಯ ಒಳಗೆ ಹೋಗಿ ವೈದ್ಯರ ಬಳಿ ಮಾತನಾಡಿಕೊಂಡು ಬಂದಳು. ಮಾವನವರು ಡಾಕ್ಟರ್ ಏನಂದರು ಎಂದು ಕೇಳಲು ಔಷಧಿಯಿಂದ ಸರಿ ಮಾಡಬಹುದೆಂದು ಹೇಳಿದರು ಮಾವಯ್ಯ.
ಏನು ಭಯಪಡೋದು ಬೇಡ, ಜಾಸ್ತಿ ಹಣ ಖರ್ಚಾಗುತ್ತೆ ಎಂದರು ಅಷ್ಟೆ. ದುಡ್ಡು ಹೇಗಾದರೂ ಹೊಂದಿಸೋಣ ಎಂದಳು ಬಿಂದ್ಯ. ಸ್ವಲ್ಪ ಮಟ್ಟಿಗೆ ಸಮಾಧಾನಗೊಂಡರು. ನೀವಿಬ್ಬರು ಮನೆಗೆ ಹೋಗಿ, ನಾನು ಅತ್ತೆಯೊಡನೆ ಇರುತ್ತೇನೆ ಎಂದು ಹೇಳಿ ಅವರಿಬ್ಬರ ಜೊತೆಗೆ ಮಗುವನ್ನು ಮನೆಗೆ ಕಳುಹಿಸಿದಳು. ನಂತರ ಡಾಕ್ಟರ್ ಹತ್ತಿರ ಬಂದು, ನಾನು ನಿಮ್ಮ ಬಳಿ ಹೇಳಿದಂತೆ ಈಗ ಸರಿಯಾದ ಸಮಯ ಬಂದಿದೆ, ದಯವಿಟ್ಟು ಮಾಡಿ ಮುಗಿಸಿ ಎಂದಳು. ಅವರಿಬ್ಬರ ಸಂಭಾಷಣೆಯನ್ನು ತನ್ನ ಗಂಡ ಕೇಳಿಸಿಕೊಂಡನು. ಅವನು ತನ್ನ ಪರ್ಸ್ ಬಿಟ್ಟು ಹೋಗಿದ್ದ ಕಾರಣ ವಾಪಸ್ಸು ಬಂದಾಗ ಆಕಸ್ಮಿಕವಾಗಿ ವಿಷಯ ಕಿವಿಗೆ ಬಿತ್ತು. ಅವನಿಗೆ ಸಂದೇಹ ಉಂಟಾಯಿತು. ಇವಳೇನು ಮಾಡಲು ಹೇಳುತ್ತಿದ್ದಾಳೆ? ಅಮ್ಮನನ್ನು ಕೊಲ್ಲಲು ಹೇಳುತ್ತಿದ್ದಾಳೋ ಅಥವಾ ಡಾಕ್ಟರ್ ಜೊತೆಗೆ ಏನಾದರೂ ಸಂಬಂಧ? ಮನಸ್ಸಿನಲ್ಲಿಯೇ ಸಂಶಯದ ಪ್ರಶ್ನೆ ಹಾಕಿಕೊಂಡನು. ನೋಡೋಣ, ಇವತ್ತಿಲ್ಲಿ ಮರೆಯಲಿದ್ದು ಗಮನಿಸುತ್ತೇನೆ ಎಂದು ಅಲ್ಲಿ ಯಾರಿಗೂ ಕಾಣದಂತೆ ನಿಂತ. ಬಿಂದ್ಯಾಳನ್ನು ಮತ್ತು ಅವಳ ಅತ್ತೆಯನ್ನು ಆಪರೇಷನ್ ಥಿಯೇಟರ್ಗೆ ಕರ್ಕೊಂಡು ಹೋದರು. ಇವನಿಗೆ ಸಂಶಯ ದುಪ್ಪಟ್ಟಾಯಿತು. ಸ್ವಲ್ಪ ಹೊತ್ತಿನ ನಂತರ ಆಪರೇಷನ್ ಥಿಯೇಟರ್ ಬಳಿ ಗಾಜಿನ ಪರದೆಯೊಳಗೆ ಇಣುಕಿ ನೋಡುತ್ತಾನೆ. ಸೊಸೆ ಅತ್ತೆ ಇಬ್ಬರನ್ನು ಮಲಗಿಸಿದ್ದರು. ಏನಿರಬಹುದು ಎಂದು ಊಹಿಸುವಲ್ಲಿ ಅಷ್ಟರಲ್ಲಿ ನರ್ಸ್ ಬಂದು, ಇಲ್ಲೆಲ್ಲ ಬರಬಾರ್ದು, ಯಾರು ನಿಮ್ಮನ್ನು ಬಿಟ್ಟಿದ್ದು ಎಂದು ಜೋರು ಮಾಡಿ ಆಚೆ ಹೋಗಲು ಹೇಳಿದರು. ಆಚೆನೇ ಕಾಯುತ್ತಾ ಕುಳಿತಿದ್ದ. ಕೆಲವು ಕ್ಷಣಗಳ ನಂತರ ಡಾಕ್ಟರ್, ಆಪರೇಷನ್ ಸಕ್ಸಸ್, ನಿಮ್ಮ ತಾಯಿ ಪೂರ್ಣ ಗುಣಮುಖರಾದರು ಎಂದು ಅವನ ಬಳಿ ಹೇಳಿದರು. ಅವನಿಗೆ ಏನೆಂದು ತಿಳಿಯದೆ ಆಶ್ಚರ್ಯಚಕಿತನಾದ. ಡಾಕ್ಟರ್ ಬಳಿ ವಿನಮ್ರತವಾಗಿ ಕೇಳಿಕೊಂಡಾಗ, ನೋಡಿ, ನಿಮಗೆ ಇಂತಹ ಪತ್ನಿ ಸಿಕ್ಕಿದ್ದು ನಿಮ್ಮ ಪುಣ್ಯ. ಅವರು ನನ್ನ ಬಳಿ ಹೇಗಾದರೂ ನಮ್ಮ ಅತ್ತೆಯವರನ್ನು ಉಳಿಸಿ ಎಂದು ಕೇಳಿಕೊಂಡರು. ನಾನು ಅವರಿಬ್ಬರನ್ನು ಪರೀಕ್ಷೆ ನಡೆಸಿ ನಂತರ ಹೋಲಿಕೆಯಾದ ಬಳಿಕ ಅವರಿಗೆ ಆಪರೇಷನ್ ಮಾಡಿದ್ದೇನೆ. ಅವರ ಕಿಡ್ನಿಯನ್ನು ನಿಮ್ಮ ತಾಯಿಯವರಿಗೆ ದಾನ ಮಾಡಿದ್ದಾರೆ. ದಯವಿಟ್ಟು ಇಂತಹ ಹೆಂಡತಿಯನ್ನು ದೂರ ಮಾಡಿಕೊಳ್ಳದಿರಿ. ಇನ್ನೊಂದು ಐದು ನಿಮಿಷಗಳ ಬಳಿಕ ವಾರ್ಡ್ಗೆ ಸ್ಥಳಾಂತರ ಮಾಡುವರು, ನಂತರ ಒಳಗೆ ಹೋಗಿ ನೋಡಬಹುದು ಎಂದು ಹೇಳಿ ಹೋದರು. ನಿರ್ಭಾವುಕನಾಗಿದ್ದ ಅವನ ಕಣ್ಣಲ್ಲೂ ನೀರು ತುಂಬಿ ಬಂತು. ಇಂತಹ ಸತಿ ಸಾವಿತ್ರಿಯ ಮೇಲೆ ಸಂಶಯ ಪಟ್ಟನಲ್ಲ ನಾನಂತಹ ಮೂಢ ಎಂದು ತನ್ನನ್ನು ಬೈದುಕೊಳ್ಳುತ್ತಾ ಒಳಗೆ ಹೋಗಿ ಅಮ್ಮ ಮತ್ತು ಹೆಂಡತಿಯನ್ನು ನೋಡಿ ಹೃದಯ ಹಿಂಡಿದಂತಾಗಿ ಬಿಂದ್ಯಾಳ ಎರಡು ಕೈಗಳನ್ನು ಹಿಡಿದು, ದಯವಿಟ್ಟು ಕ್ಷಮಿಸು ಬಿಂದ್ಯಾ, ನನ್ನ ಅಮ್ಮನ ಬದುಕಿಸಿದ ದೇವತೆ ನೀನು, ನನ್ನ ಕಣ್ಣು ತೆರೆಸಿದೆ. ಇಷ್ಟು ದಿನ ನನ್ನ ಕರ್ತವ್ಯವನ್ನೆಲ್ಲ ನೀನೇ ನಿಭಾಯಿಸಿದ್ದೀಯಲ್ಲ, ನಾನು ಎಂಥ ಇನ್ಮುಂದಾದರೂ ನಿಮ್ಮಗಳನ್ನೆಲ್ಲ ಸೇವೆ ಮಾಡುವ ಅವಕಾಶ ಕಲ್ಪಿಸಿ, ಕೆಲಸಕ್ಕೆ ಹೋಗಿ ದುಡಿದು ನಿಮ್ಮೆಲ್ಲರನ್ನು ಸಾಕುತ್ತೇನೆ ಎಂದು ಭಾವುಕನಾಗಿ ಅತ್ತನು. ಇತ್ತ ಅಮ್ಮನಿಗೂ ಸೊಸೆಯ ಮೇಲೆ ಕನಿಕರ ಉಂಟಾಯಿತು. ಮಾವನವರು ಮಗುವನ್ನು ಕರ್ಕೊಂಡು ಆಸ್ಪತ್ರೆಯತ್ತ ಬಂದರು. ನಡೆದ ವೃತ್ತಾಂತವನ್ನೆಲ್ಲ ಗ್ರಹಿಸಿದರು. ಮಾವನವರಿಗೂ ಸೊಸೆಯ ಮೇಲೆ ಮತ್ತಷ್ಟು ಮಮಕಾರ ಬೆಳೆಯಿತು. ಬಿಂದ್ಯ ಮಾವನವರಲ್ಲಿ, ನೀವು ನನಗೆ ಕೊಟ್ಟ ಅಣತಿಯಂತೆ ನಿಮ್ಮ ಆಶಯದಂತೆ ಇನ್ಮುಂದೆ ನಿಮ್ಮ ಸುಪುತ್ರ ಕೆಲಸಕ್ಕೆ ಹೋಗುತ್ತಾರಂತೆ, ನೀವು ಮಾಡಿದ ಪೂಜೆಯ ಫಲವಿದು ಎಂದೆನ್ನುತ್ತಾಳೆ. ನನ್ನ ಪೂಜೆಯಿಂದ ಮಾತ್ರವಲ್ಲ ತಾಯಿ, ಅದಕ್ಕೂ ಮೀರಿ ನಿನ್ನ ತ್ಯಾಗ, ಪ್ರೀತಿ, ಕಾಳಜಿಯಿಂದ ನನ್ನ ಮಗ ಬದಲಾದನು. ನನ್ನ ಹೆಂಡತಿಗೆ ಪುನರ್ಜನ್ಮ ಸಿಕ್ಕಿತು. ನನ್ನ ಮಾತನ್ನು ನೀನು ನಡೆಸಿಕೊಟ್ಟೆಯಲ್ಲ, ಧನ್ಯವಾದಗಳು ನಿನಗೆ. ಹೀಗೆ ಒಬ್ಬರನ್ನೊಬ್ಬರು ಹೊಗಳುತ್ತಾ ಆ ಒಂದು ದಿನ ಆಸ್ಪತ್ರೆಯಲ್ಲಿ ಡಾಕ್ಟರ್ ಸಲಹೆ ಮೇರೆಗೆ ಉಳಿದ ಟೆಸ್ಟ್ಗಳನ್ನು ಮಾಡಿಸುವ ಸಲುವಾಗಿ ಅಲ್ಲೇ ಉಳಿದು ಮರುದಿನ ಬೆಳಿಗ್ಗೆ ಎಲ್ಲರೂ ಮನೆಗೆ ಆನಂದದಿಂದ ತೆರಳಿದರು. ಮನೆಯ ಅಂಗಳದಲ್ಲಿ ಬಿಂದ್ಯಾಳ ಅಮ್ಮ ಅಣ್ಣ ಅತ್ತಿಗೆ ಬಂದು ನಿಂತಿದ್ದರು. ಬಿಂದ್ಯಾಳ ತಾಯಿಗೆ ಮಗಳನ್ನು ನೋಡಿ ಕರುಳು ಹಿಂಡಿದಂತಾಯಿತು. ಮಗಳನ್ನು ತಬ್ಬಿ ತಲೆಯ ನೆವರಿಸಿದರು. ಅಣ್ಣ ಅತ್ತಿಗೆ ಅಮ್ಮನ ಬಲವಂತದಿಂದ ಬಿಂದ್ಯಾಳ ನೋಡಲು ಬಂದಿದ್ದರು. ಅಣ್ಣ ಮೋಹನ್ ಬಿಂದ್ಯಾಳ ನೋಡಿ ಸವಿನುಡಿಯನ್ನಾಡದೆ ಅಪಹಾಸ್ಯ ಕುಹುಕದ ಮಾತುಗಳನ್ನಾಡಿದನು. ಮೋಹನ್ ಅವರನ್ನು ನೋಡಿದ ಅವಳ ಗಂಡ ಎಲ್ಲಿತ್ತೋ ಕೋಪ, ನೀವು ನನ್ನ ಹೆಂಡತಿಯನ್ನು ಪ್ರೀತಿಯಿಂದ ಕಾಣಲು ಬಂದಿದ್ದರೆ ಮಾತ್ರ ನಿಮಗೆ ಇಲ್ಲಿ ಅವಕಾಶ, ಇಲ್ಲದಿದ್ದರೆ ಇಲ್ಲಿಂದ ಜಾಗ ಖಾಲಿ ಮಾಡಬಹುದೆಂದು ಏರಿಕೆ ಧ್ವನಿಯಲ್ಲಿ ಹೇಳಿದನು. ಆ ಧ್ವನಿಯಲ್ಲಿ ಹೆಂಡತಿಯ ಮೇಲಿನ ಪ್ರೀತಿಯು ಕಾಣುತ್ತಿತ್ತು. ಬಿಂದ್ಯಾ ಹೇಳಿದಳು, ರೀ, ಎಷ್ಟೇ ಆದರೂ ಅವರು ನಮ್ಮ ಅಣ್ಣ ಅತ್ತಿಗೆ ಅಲ್ವಾ, ಆಚೆ ಕಳುಹಿಸುವುದು ಎಷ್ಟು ಸರಿ? ಮನೆಗೆ ಬಂದ ಅತಿಥಿಗಳನ್ನು ಸತ್ಕರಿಸಿ ಕಳುಹಿಸಬೇಕು. ದಯವಿಟ್ಟು ನಿಮ್ಮ ಕೋಪವನ್ನು ತಣಿಸಿ ಎಂದು ಕೇಳಿದಳು. ಸರಿ, ನನ್ನ ಹೆಂಡತಿ ಹೇಳುತ್ತಿದ್ದಾಳೆಂದು ನಿಮ್ಮನ್ನು ಆಹ್ವಾನಿಸುತ್ತಿದ್ದೇನೆ, ಬನ್ನಿ ಮನೆಯ ಒಳಗೆ ಎಂದು ಕರೆಯುತ್ತಾನೆ. ಆಗ ಅಣ್ಣ ಅತ್ತಿಗೆಯರಿಗೂ ಬಿಂದ್ಯಾಳ ಪ್ರೀತಿ ನೋಡಿ ಮನ ಕರಗಿತು. ಭಾವ ಬದಲಾವಣೆ ಹೊಂದಿದ್ದು ಸಂತಸ ತಂದಿತು. ಹೃದಯಗಳು ಮಿಡಿದವು. ಮುಂದೆ ತನ್ನ ಹೆಂಡತಿ ಮತ್ತು ಮಗುವನ್ನು ಪ್ರೀತಿಯಿಂದ ನೋಡಿಕೊಂಡು ತಂದೆ ತಾಯಿ ಮನಸ್ಸನ್ನು ಖುಷಿಪಡಿಸಿ ಜವಾಬ್ದಾರಿಯುತ ಹುದ್ದೆಗೆ ಸೇರಿ ಹಣ ಸಂಪಾದಿಸಿ ಹೃದಯದಲ್ಲಿಯೂ ಬದುಕಿನಲ್ಲಿಯೂ ಶ್ರೀಮಂತ ವ್ಯಕ್ತಿಯಾದನು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.